ಸಿದ್ಧಾರ್ಥ ಸರ್ವ ವಿಘ್ನಾಜಿದಾಯ ತಸ್ಮೈ ಶ್ರೀಗಣಾಧಿಪತಿ ನಮಃ. ಸ್ವಸ್ತಿ ಪರತ್ಯರ್ಥಂ ಮನುಷ್ಯೇ ಜನವಿಶಿಷ್ಟಾಯ ಪುಣ್ಯಾಯ ಪುಣ್ಯವಃ ಶಿವಸ್ಮಾಕಂ ಕುಟುಂಬಾನಾಂ.
ಏನಾದುದೆಲೆ ಮುತ್ತು ಶ್ರೀನಿವಾಸನೇ ಏನಾದುದೆಲೆ ಮುತ್ತು ಶ್ರೀನಿವಾಸನೇ ಯಾಕೆ? ಯಾಕೆ?
ಕಂದ ಶ್ರೀನಿವಾಸ, ಆಶ್ಚರ್ಯವನ್ನು ನಾನು ಕಾಣ್ತಾ ಇದ್ದೇನೆ.
ಅಮ್ಮ.
ಎಂದಿನ ಪರಿಯಿಂದಲ್ಲ ನಿನ್ನ ಮುಖವನ್ನು ನೋಡ್ತಾ ಇದ್ದೇನೆ, ಬೇಸರದಲ್ಲಿ ನೀನಿದ್ದೀಯ.
ಸತ್ಯ.
ನನ್ನಲ್ಲಿಗೆ ಬರುವಾಗ ಸಂತೋಷದಿಂದ ನಗುಮುಖದಿಂದ ಓಡೋಡಿ ಬರ್ತಾ ಇರುವವ ನೀನು. ಇಂದು ಬಂದು ನೋಡ್ತಾ ಇದ್ದೇನೆ, ಮುಖಕ್ಕೆ ಮುಸುಕನ್ನಾಕಿ ಮಲಗಿಕೊಂಡಿದ್ದೀಯಲ್ಲ. ಕಾಣೆನು ಜ್ವರತಾಪ ಹೀನ ಭಾಗ್ಯಳು ನಾನು. ಏನಾಯಿತು ಕಂದ?
ಏನೆಂಬೆ ಬಗುಳ ಕಾನನದೊಳು ಮೃಗ ಬೇಳೆಯೊಳಿರು ನೀನೇ, ಕಾನನದೊಳು ಮೃಗ ಬೇಳೆಯೊಳಿರು ನೀನೇ, ಮಾಲಿನಿ ಓರ್ವಳ ಕಂಡೆ ನಾನಮ್ಮ, ಮಾಲಿನಿ ಓರ್ವಳ ಕಂಡೆ ನಾನಮ್ಮ.
ಓ ತಾಯೇ ನಾನಾಡುವ ಮಾತನ್ನು ಪ್ರೀತಿಯಿಂದ ಲಾಲಿಸಬೇಕು, ಅಷ್ಟೇ ಅಲ್ಲ ಪರಿಪಾಲಿಸಬೇಕು ಅನ್ನೋದಾಗಿ ಬೇಡ್ಕೊಳ್ತಾ ಇದ್ದೇನಮ್ಮ.
ಶ್ರೀನಿವಾಸ, ಹಾ, ಸರಿ ಕಂದ.
ಮನಸ್ಸಿನ ಬೇಸರವನ್ನು ದೂರಪಡಿಸಬೇಕು ಎನ್ನುವ ಉದ್ದೇಶದಿಂದ ನಿಮ್ಮಿಂದ ಅಪ್ಪಣೆಯನ್ನು ಪಡೆದುಕೊಂಡು ಮೃಗಬೇಟೆಗಾಗಿ ಹೋದೆ. ಮೃಗಬೇಟೆ ಆಡುತ್ತಾ ಆಡುತ್ತಾ ಮುಂದೆ ಹೋದಂತಹ ಸಂದರ್ಭ ಮಾಲಿನಿ ಓರ್ವಳ ಕಂಡೆ ತಾಯಿ.
ಯಾರಂತೆ?
ಪದ್ಮಾವತಿಯಂತೆ. ಪದ್ಮಾವತಿಯಂತೆ ಬ್ರಹ್ಮನು ತಿಥಿ ಬರೆದ ಕಾಂತೆ, ಬ್ರಹ್ಮನು ತಿಥಿ ಬರೆದ ಕಾಂತೆ. ಮುದ್ದು ಮುಖದ ಆ ಚೆಲುವೆಯ ಕಾಣುತ್ತ, ಮುದ್ದು ಮುಖದ ಆ ಚೆಲುವೆಯ ಕಾಣುತ್ತ, ನಾವಿದೆ ನಾವಿದೆ ಬಿದ್ದೆ ನಾವಳ ಬಲೆಗೆ, ನಾವಿದೆ ನಾವಳ
ಓ ತಾಯೇ.
ಶ್ರೀನಿವಾಸ.
ತೋಂಡಾದೇಶ ಅಲ್ಲಿ ಅಧಿಕಾರಿ ಆಕಾಶರಾಜ್, ಅವನಿಗೆ ಓರ್ವಳೆ ಮಗಳು ಪದ್ಮಾವತಿ ಎನ್ನುವುದಾಗಿ ನೋಡುವುದಕ್ಕೆ ಸುಂದರವಾಗಿದ್ದಾಳೆ. ಆಕೆಯನ್ನು ನೋಡಿದ ಮೇಲೆ ಮದುವೆ ಆಗಬೇಕು ಅಂತ ಆಸೆ ಆಗಿದೆ ತಾಯಿ.
ಯಾವುದಕ್ಕೂ ಸಮಾನತೆ ಎನ್ನುವುದು ಬೇಕಾಗ್ತದೆ. ನೀನು ಬಯಸಿದ್ದು ಹೇಗಾಯಿತು ಗೊತ್ತಾ?
ಹೇಗೆ?
ಅಂಗಳದಲ್ಲಿ ಆಡುತ್ತಿರುವ ಮಗುವೊಂದು ಚಂದಿರನ ಬಯಸ್ತದೆ. ಅದನ್ನು ತಂದು ಕೊಡುವುದಕ್ಕಾಗ್ತದ ಹೇಳು?
ಸಾಧ್ಯವೇ ಇಲ್ಲ.
ನೀನು ಬಯಸಿದ್ದು ಹಾಗೆ ಆಯಿತು ಕಂದ. ಅವರು ಶ್ರೀಮಂತರು, ನಾವು ಬಡವರು. ಮದುವೆಗೆ ಹಣ ಬೇಕಲ್ಲ.
ಸಾಲ ಮಾಡಿದ್ರೆ ತಲ್ವೇ ತಾಯಿ?
ಯಾರ ಮಗನೇ ಸಾಲ ಕೊಡ್ತಾರೆ?
ಅಷ್ಟದಿಕ್ ಪಾಲಕರಲ್ಲಿ ಒಬ್ಬನಾಗುವಂತಹ ಕುಬೇರ, ಆತನಲ್ಲಿ ಹೋಗಿ ಸಾಲವನ್ನು ಕೇಳಿದ್ದೆ ಹೌದು ಅಂತ ಆದ್ರೆ ನಮ್ಮ ಪಾಲಿಗೆ ಕೊಡೋಕೆ ಸಿದ್ಧನಾಗಿದ್ದನು.
ಸಾಲವನ್ನ ತೀರಿಸುವ ಬಗೆ ಹೇಗೆ ಮಗನೇ?
ಆ ಬಗ್ಗೆ ಯೋಚಿಸುವಂತ ಅಗತ್ಯವೇ ಇಲ್ಲ. ಮದುವೆ ಆದ ನಂತರ ತಿರುಮಲ ಎನ್ನುವಂತಹ ಬೆಟ್ಟದಲ್ಲಿ ತಿರುಪತಿ ತಿಮ್ಮಪ್ಪನಾಗಿ ನಾನು ನೆಲೆಗೊಳ್ತೇನೆ. ನನ್ನನ್ನು ನೋಡೋದಕ್ಕಾಗಿ ಅದೆಷ್ಟೋ ಮಂದಿ ಭಕ್ತರೆಲ್ಲ ಬರ್ತಾರೆ. ಭಕ್ತರು ಬರುವಾಗ ಹೊರೆ ಕಾಣಿಕೆಗಳನ್ನು ತೆಗೆದುಕೊಂಡು ಬರ್ತಾರೆ. ಆ ಕಾಣಿಕೆಯನ್ನು ಸಮುದ್ರ ರಾಜನ ಮುಖೇನವಾಗಿ ಆ ಕುಬೇರನಿಗೆ ಕಳಿಸಲಾಯ್ತಲ್ವೇ ತಾಯಿ?
ಸರಿ ಕಂದ.
ನನ್ನನ್ನು ನೋಡೋದಕ್ಕಾಗಿ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದವಾಗಿ ಲಡ್ಡನ್ನೇ ಕೊಡಬೇಕು.
ಯಾಕದು?
ಬರುವಂತಹ ಭಕ್ತಾದಿಗಳು ಕಷ್ಟದಿಂದ ನೊಂದು ಬೆಂದು ನನ್ನ ಸಾನ್ನಿಧ್ಯ ತನಕ ಬರ್ತಾರೆ. ನನ್ನ ಪ್ರಸಾದವನ್ನು ತಿಂದಾಕ್ಷಣ ಬಾಯಿ ಸಿಹಿ ಆಗ್ತದೆ, ಮನಸ್ಸು ನೆಮ್ಮದಿಗೊಳ್ತದೆ. ಬಂದಿರುವಂತಹ ಕಷ್ಟಗಳೆಲ್ಲ ದೂರವಾಗಿ ಸುಖ ಶಾಂತಿ ನೆಮ್ಮದಿಯಲ್ಲಿ ಇರುವ ಹಾಗೆ ನಾನು ಅನುಗ್ರಹ ಮಾಡ್ತೇನೆ ತಾಯಿ.
ವೆಂಕಟರಮಣ ಸಂಕಟ ಹರಣ. ಎಲ್ಲವೂ ನಿನ್ನಿಚ್ಛೆಯಂತೆ ನಡೆಯಲಿ.
ನಮೋ ನಮಃ.
ಶುಭವಾಗಲಿ.
ಈ ಯಕ್ಷಗಾನ ಕಾರ್ಯಕ್ರಮವನ್ನು ಮಾಡಿಸಿದಂತ ಈ ಮನೆಯವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ಅನುಗ್ರಹಿಸಲೆನ್ನುವುದಾಗಿ ಆರಾಧ್ಯ ದೇವರಲ್ಲಿ ಬೇಡಿಕೊಳ್ಳುತ್ತ ಕತೆಗೆ ಮಂಗಳ ಹಾಡು.
ಓಂ.
ತಿರುಪತಿ ವೆಂಕಟರಮಣ ನಿನಗೆ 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 ನಂಬಿದೆ ನಿನ್ನಯ ಚರಣ, ನಂಬಿದೆ ನಿನ್ನಯ ಚರಣ, ಪರಿಪಾಲಿಸಬೇಕು ಕರುಣಾ ಕರುಣಾ. ನಿನಗೆ ಬಾರದು ಕರುಣಾ, ನಿನಗೆ ಬಾರದು ಕರುಣಾ.